ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ ನಲವತ್ತೆರಡು. ಅವಳು ಬೆಡ್ ಮೇಲೆ ಬೋರಲಾಗಿ ಮಲಗಿ ಅಳತೊಡಗಿದಳು. ಪಾಪ ಗರ್ಭಿಣಿ, ಸುಸ್ತು ಸಂಕಟ ಬೇರೆ. ಪ್ರೀತಿಯಿಂದ ಅವಳ ಬೆನ್ನ ಮೇಲೆ ಮೃದುವಾಗಿ ಕೈಯಾಡಿಸುತ್ತಾ, ಯಾಕೆ ಅಳ್ತಾ ಇದೀಯ ಚಿನ್ನ, ಏನಾಯ್ತು ಅಂತ ನನ್ನ ಹತ್ರ ಹೇಳು ಎಂದಾಗ ಅವಳು ತಿರುಗಿದ್ದಳು. ಅವಳ ನೀರ್ತುಂಬಿದ ಕಣ್ಣುಗಳನ್ನು ಕಾಣುತ್ತಲೇ ಅವನ ಹೃದಯ ದ್ರವಿಸಿ ಹೋಯಿತು. ತುಟಿಗಳು ನಡುಗುತ್ತಿದ್ದವು. ಪೊಲೀಸ್ನವರು ಮನೆಗೆ ಬಂದು ಸುಪ್ತಾಳನ್ನ ಪೊಲೀಸ್ ಸ್ಟೇಷನ್ಗೆ ಬರಬೇಕೆಂದು ಕೇಳಿದಾಗ, ಈಗಲೇ ಬರಬೇಕಾ, ಆಮೇಲೆ ಬಂದ್ರಾಗಲ್ವಾ ಅನುಮಾನಿಸುತ್ತಾ ಕೇಳಿದ್ದಳು. ಆ ವ್ಯಕ್ತಿಯನ್ನ ಭೇಟಿಯಾಗಲು ಭಯವಾಗುತ್ತಿದೆ ಹುಡುಗಿಗೆ. ನಾವು ಜಾಸ್ತಿ ಹೊತ್ತೇನೂ ತಗೊಳ್ಳಲ್ಲ ಮೇಡಮ್, ಜಸ್ಟ್ ಫೈವ್ ಮಿನಿಟ್ಸ್ ಅಷ್ಟೇ. ನೀವು ಭಯಪಡುವ ಅವಶ್ಯಕತೆಯೇ ಇಲ್ಲ. ಬನ್ನಿ, ನಾವು ನಿಮ್ಮ ಜೊತೆಗೇ ಇರ್ತೀವಲ್ಲ. ಅವರು ಎದ್ದು ನಿಂತಾಗ ವಿಧಿಯಿಲ್ಲದೆ ಅವರ ಜೊತೆ ನಡೆದಳು ಸುಪ್ತಾ. ಸುಪ್ತಾ ಪೊಲೀಸ್ ಸ್ಟೇಷನ್ಗೆ ಹೋದಾಗ ಅಲ್ಲಿನ ಸಬ್ ಇನ್ಸ್ಪೆಕ್ಟರ್ ಅವಳನ್ನು ಗೌರವದಿಂದಲೇ ಮಾತಾಡಿಸಿದ್ದರು. ಕೂತ್ಕೊಳ್ಳಿ ಮೇಡಮ್, ಈಗ ಹೇಗಿದ್ದೀರಾ? ನೀವು ಡಿಸ್ಚಾರ್ಜ್ ಆಗಿ ಮನೆಗೆ ಬಂದು ಒಂದು ವಾರನೇ ಆಯಿತು ಅನ್ಸುತ್ತೆ. Yes sir, I am fine. ಯಾರನ್ನೋ ಐಡೆಂಟಿಫೈ ಮಾಡೋಕೆ ಬರೋಕೆ ಹೇಳಿದ್ರಲ್ಲ? ಅವರನ್ನು ಪ್ರಶ್ನಿಸಿದಾಗ, ಅವನ್ಯಾರೋ ಸೋಮಸುಂದರಂ ಅಂತ ಹೆಸರು, ಸುಮಾರು ಎರಡು ವರ್ಷಗಳಿಂದ ನಿಮ್ಮ ಆಫೀಸಲ್ಲಿ ವಾಚ್ಮ್ಯಾನ್ ಆಗಿ ಕೆಲಸ ಮಾಡಿದ್ದನಂತೆ. ಇತ್ತೀಚೆಗೆ ಎರಡು ತಿಂಗಳ ಹಿಂದೆ ಯಾವುದೋ ಕಾರಣಕ್ಕೆ ಅವನನ್ನ ಕೆಲಸದಿಂದ ಕಿತ್ತಾಕಿದ್ರಂತೆ ನಿಮ್ಮೆಜಮಾನರು. ಹಾಗೆ ಸುದ್ದಿ ಗೊತ್ತಾಯಿತು. ನಿಮ್ಮ ಬಗ್ಗೆ ಡೀಟೇಲ್ಸ್ ತಿಳ್ಕೊಳ್ಳೋ ಅವಕಾಶ ಅವನಿಗೆ ಸುಲಭವಾಗಿ ಸಿಗುತ್ತೆ ನೋಡಿ. ಮತ್ತೆ ನೀವು ಹೇಳಿದ ಹಾಗೆ ಅವನ ಬಲಗೈ ಹೆಬ್ಬೆರಳಲ್ಲಿ ಆರನೇ ಬೆರಳಿದೆ. ಅವನೇ ಈ ಕೆಲಸ ಮಾಡಿರಬೇಕು ಅಂತ ನಮಗೆ ಡೌಟ್ ಬಂತು. ಅದಕ್ಕೆ ಅವನನ್ನು ಕರ್ಕೊಂಡು ಬಂದು ಲಾಕಪ್ಪಲ್ಲಿ ಹಾಕಿ ವಿಚಾರಿಸ್ತಾ ಹೋದ್ವಿ. ಅವನನ್ನು ವಿಚಾರಿಸ್ತಾ ಹೋದ ಹಾಗೆ ಹಿಂದೆ ಸಣ್ಣ ಪುಟ್ಟ ಕಳ್ಳತನ ಮಾಡಿ ನಾಲ್ಕೈದು ಸಲ ಪೊಲೀಸ್ನವರ ಕೈಲಿ ಸಿಕ್ಕಾಕೊಂಡಿದ್ದಾನೆ ಅಂತ ಗೊತ್ತಾಯಿತು. ಅವನ ರೆಕಾರ್ಡ್ ನೋಡಿದಾಗಲೇ ನಮಗೆ ಅನುಮಾನ ಬಂತು. ಅದಕ್ಕೆ ಅವನನ್ನು ಹಿಡಿದು ಪ್ರಶ್ನೆ ಮಾಡಿದಾಗ ಅವನ ಅಕೌಂಟಿಗೆ ಹೆವಿ ಅಮೌಂಟ್ ಟ್ರಾನ್ಸ್ಫರ್ ಆಗಿರೋದು ಗಮನಕ್ಕೆ ಬಂತು. ಅದು ಒಂದೆರಡು ರೂಪಾಯಿ ಅಲ್ಲ, ಎರಡು ಲಕ್ಷಗಳಷ್ಟು ದೊಡ್ಡ ಮೊತ್ತ. ಈ ಜನ್ಮದಲ್ಲಿ ಒಂದೇ ಸಲಕ್ಕೆ ಅವನಿಗಷ್ಟು ಸಂಪಾದನೆ ಮಾಡೋಕೆ ಸಾಧ್ಯನಾ? ಯಾವ ಅಕೌಂಟಿಂದ ದುಡ್ಡು ಬಂತು ಅಂತ ನಾವು ತಕ್ಷಣ ಎನ್ಕ್ವೈರಿ ನಡೆಸಿದಾಗ ಆ ದುಡ್ಡು ನಿಮ್ಮ ಯಜಮಾನರು ಅಂದರೆ ಭವಿಷ್ ತೇಜಸ್ವಿ ಅಗ್ನಿಹೋತ್ರಿ ಅವರ ಕೆನರಾ ಬ್ಯಾಂಕ್ನ ಸೇವಿಂಗ್ಸ್ ಅಕೌಂಟಿಂದ ಬಂದಿದೆ. ಈಗಾಗಲೇ ಅವನು ಐವತ್ತು ಸಾವಿರ ರೂಪಾಯಿಯಷ್ಟು ದೊಡ್ಡ ಮೊತ್ತವನ್ನು ಡ್ರಾ ಮಾಡಿಕೊಂಡು ಯೂಸ್ ಮಾಡ್ಕೊಂಡ್ಬಿಟ್ಟಿದ್ದಾನೆ ಎಂದು ಪೊಲೀಸ್ನವರು ಹೇಳುತ್ತಾ ಹೋದಂತೆ ಸುಪ್ತಾಗೆ ಸಿಡಿಲೆರಗಿದಂತಾಯಿತು. ಸೋಮಸುಂದರಂ ಕೆಲವೊಮ್ಮೆ ಮನೆಯ ವಾಚ್ಮ್ಯಾನ್ ರಜೆಯಲ್ಲಿದ್ದ ಸಂದರ್ಭಗಳಲ್ಲಿ ಅವನು ಮನೆ ಕಾವಲಿಗೆ ಬರುತ್ತಿದ್ದ. ಅವಳಿಗೆ ಚೆನ್ನಾಗಿ ನೆನಪಿದೆ. ಇಷ್ಟು ದಿನ ಯಾರು ಯಾಕಾಗಿ ತನ್ನನ್ನು ಕೊಲೆ ಮಾಡಲು ಪ್ರಯತ್ನಪಟ್ಟಿದ್ದಾರೆ ಎಂದು ಯೋಚಿಸುತ್ತಿದ್ದವಳಿಗೆ ಉತ್ತರ ಸಿಕ್ಕಿರಲಿಲ್ಲ. ಎಲ್ಲವೂ ಗೋಜಲು ಗೋಜಲಾಗಿ ಮನಸ್ಸನ್ನು ಕಾಡುತ್ತಿದ್ದ ವಿಷಯಕ್ಕೆ ಈಗ ಸ್ಪಷ್ಟವಾದ ರೂಪು ರೇಖೆ ಮೂಡುತ್ತಿದೆ. ಅವಳು ಭಯ ಆತಂಕದಿಂದ ಬೆವೆತು ಹೋದಳು. ತನ್ನ ಕೈಯಲ್ಲಿದ್ದ ಪುಟ್ಟ ಕರವಸ್ತ್ರದಿಂದ ಬೆವರಿಳಿಯುತ್ತಿದ್ದ ಹಣೆ ಒತ್ತಿಕೊಂಡಾಗ ಇನ್ಸ್ಪೆಕ್ಟರ್ ಅವರಿಗೆ ಸಹಾನುಭೂತಿ ಮೂಡಿತು. ಮೇಡಮ್, ತುಂಬ ಆಯಾಸಗೊಂಡಿರುವ ಹಾಗಿದೆ, ನೀವು ಕೂತ್ಕೊಳ್ಳಿ, ಅವನನ್ನು ಇಲ್ಲಿಗೆ ಕರೆಸ್ತೀನಿ ಎಂದು ಹೇಳುತ್ತಾ, ಲೋ ಟ್ವೆಂಟಿ ಫೋರ್, ಆ ರೌಡಿ ಸೋಮಸುಂದರಂನ ಲಾಕಪ್ನಿಂದ ಕರ್ಕೊಂಡು ಬಾರೋ ಎಂದು ಆಜ್ಞಾಪಿಸಿದರು. ಕಾನ್ಸ್ಟೇಬಲ್ಗೆ ಆಣತಿ ಇತ್ತ ಪ್ರಕಾರ ಅವನು ಹೊರಟ. ಸುಪ್ತಾಗೆ ತಲೆ ಗಿರಗಿರನೆ ತಿರುಗುವಂತೆ ಭಾಸವಾಗುತ್ತಿತ್ತು. ಕೆಂಡದುಂಡೆಗಳ ಮೇಲೆ ಕುಳಿತಂತೆ ಚಡಪಡಿಸಿದಳು ಹುಡುಗಿ. ಮನಸ್ಸಿನ ಮೂಲೆಯಲ್ಲೇನೋ ಭಯ. ತನ್ನ ಪತಿಯೇ ತನ್ನನ್ನು ಕೊಲ್ಲಲು ಪ್ರಯತ್ನಿಸಿರಬಹುದೇ? ಮತ್ತೆ ಇದುವರೆಗೂ ಅವರು ತನ್ನ ಮೇಲೆ ತೋರಿಸಿದ ಪ್ರೀತಿ ಆದರಗಳಿಗೆ ಬೆಲೆಯೇ ಇಲ್ಲವೇ? ಹೃದಯದ ತುಂಬ ಆತಂಕ. ಎದೆಯಲ್ಲಿ ಅವ್ಯಕ್ತವಾದ ನಡುಕ. ಕಾನ್ಸ್ಟೇಬಲ್ಗಳ ಜೊತೆ ಬಂದ ಆಜಾನುಬಾಹು ವ್ಯಕ್ತಿಯನ್ನು ಅವಳು ಎವೆಯಿಕ್ಕದೆ ನೋಡಿದಳು. ಅವನು ಒಂದು ಚೂರೂ ಭಯವಿಲ್ಲದೆ ಅವಳನ್ನೇ ನೆಟ್ಟದೃಷ್ಟಿಯಿಂದ ನೋಡುತ್ತಿರಲು ಅವಳಿಗೆ ಭಯವಾಗಿತ್ತು. ಅವನ ಕಣ್ಣುಗಳು ಈಗಲೂ ಕೆಂಪಗೆ, ದುಂಡಗೆ, ಕೆಂಡ ಕಾರುವಂತೆ ಕಾಣಿಸಿತು. ಆದರೂ ಅವಳೇನು ಹೇಳುವಳೋ ಎಂಬ ದಿಗಿಲು ಅವನ ಮುಖದಲ್ಲಿ ಸ್ಪಷ್ಟವಾಗಿ ಗೋಚರಿಸುತ್ತಿತ್ತು. ವಾರೆ ಕಣ್ಣಿನಿಂದ ಚೂಪುನೋಟ ಬೀರುತ್ತಿದ್ದ ಆ ವ್ಯಕ್ತಿ, "ಏಯ್, ಮೇಡಂ ಮುಂದೆ ಸರಿಯಾಗಿ ನಿಂತ್ಕೊಳ್ಳೋ. ಕಣ್ಣಲ್ಲೇ ಅವರನ್ನ ಹೆದರಿಸೋಕೆ ನೋಡಿದ್ರೆ ನಿನ್ನ ನಟ್ ಬೋಲ್ಟೆಲ್ಲ ಟೈಟ್ ಮಾಡ್ಬೇಕಾಗುತ್ತೆ. ಗಂಭೀರವಾಗಿ ನಿಂತ್ಕೊಳ್ಳೋ. ಮಾಡೋದು ಹಲ್ಕಾ ಕೆಲ್ಸ. ದೊಡ್ಡ ಆಫೀಸರ್ ಥರ ಫೋಸ್ ಕೊಡೋದ್ಬೇರೆ ಕೇಡು. ಸತ್ಯ ಏನು ಅಂತ ಬೊಗಳು. ಇಲ್ಲ ಅಂದ್ರೆ ನಿನ್ನ... ಎಂದು ಅವಾಚ್ಯ ಶಬ್ದದ ಬಳಕೆಯೊಂದಿಗೆ ಗದರಿದರು ಇನ್ಸ್ಪೆಕ್ಟರ್. ಸುಪ್ತಾಗೆ ಕುಳಿತಲ್ಲೇ ಬೆಚ್ಚಿ ಬವಳಿ ಬಂದಂತಾಗಿ ಅಲ್ಲೇ ಬೀಳುವಂತಾಯಿತು. ಅಂದು ಮುಖಕ್ಕೆ ಮುಸುಕು ಹಾಕಿಕೊಂಡಿದ್ದ ನಿಜ. ಆದರೆ ಆ ಕಣ್ಣುಗಳು ತನಗೆಂದೂ ಮೋಸ ಮಾಡಲಾರವು. ಸಡನ್ನಾಗಿ ಕರೆಂಟ್ ಬಂದಾಗ ಆ ಬೆಳಕಿನಲ್ಲಿ ಅವನನ್ನು ನೋಡಿದ್ದಳು. ಆ ಬೆಳಕಲ್ಲಿ ಥಳಥಳನೆ ಹೊಳೆಯುತ್ತಿದ್ದ ಇದೇ ಕಣ್ಣುಗಳು. ಅದರಲ್ಲಿ ಎದ್ದು ಕಾಣುವ ಕರಿಯ ಪಾಪೆಗಳು. ಕಪ್ಪು ಹುಬ್ಬುಗಳು. ಅದರ ಮೇಲೆ ಗಾಯದ ಗುರುತು. ಅವನನ್ನು ನೋಡುತ್ತಲೇ ಹಳೆಯ ಘಟನೆಯಿಂದ ಬೆದರಿದಳು ಹುಡುಗಿ. ಎಲ್ಲಿ ಅವನು ಮತ್ತೆ ತನ್ನ ಮೇಲೆ ಎರಗಿ ಬಿಡುತ್ತಾನೋ ಎಂಬ ಭಯದಿಂದ ಹಿಂದೆ ಸರಿದಳು. ಆ ವ್ಯಕ್ತಿ ಕೂಡ ಅವಳನ್ನೇ ನೋಡುತ್ತಾ ಎಡಗೈಯಿಂದ ತನ್ನ ಹಣೆ ತಿಕ್ಕಿಕೊಂಡ. ಈ ಚರ್ಯೆ ಅವಳ ನೆನಪಿನ ಶಕ್ತಿಯನ್ನು ಬಡಿದೆಬ್ಬಿಸಿತು. ಹೌದು, ಅಂದು ರಾತ್ರಿ ಕೂಡ ತಾನು ಪ್ರಜ್ಞೆ ಕಳೆದುಕೊಳ್ಳಬೇಕಾದರೆ ಅವನು ಹಾಗೆಯೇ ಮಾಡಿದ್ದ. ಅವನು ಆಗಾಗ ಎಡಗೈಯಿಂದ ಹಣೆ ತೀಡಿಕೊಳ್ಳುತ್ತಿದ್ದುದು ನೆನಪಾಯಿತು. ಅವಳ ದೃಷ್ಟಿ ಈಗ ಬಲಗೈ ಹೆಬ್ಬೆರಳ ಪಕ್ಕದಲ್ಲಿದ್ದ ಆ ಆರನೆಯ ಬೆರಳನ್ನು ನೋಡಿತು. ಅದು ತನಗೆ ಚಿರಪರಿಚಿತ. ಅಂದು ಪೊಲೀಸರ ಮುಂದೆಯೂ ಅದನ್ನು ಹೇಳಿದ್ದಳಲ್ಲ. ಆ ಬೆರಳು ಅವನು ಕತ್ತು ಹಿಸುಕುತ್ತಿದ್ದಾಗ ಅವಳಿಗೆ ಕತ್ತಿಗೆ ಸ್ಪಷ್ಟವಾಗಿ ಸ್ಪರ್ಶವಾಗುತ್ತಿತ್ತು. ಸುಪ್ತಾಗೆ ಈಗ ತಲೆ ಸುತ್ತುತ್ತಿರುವ ಹಾಗಾಯಿತು. ಕಣ್ಣು ಕತ್ತಲಿಟ್ಟು. ತಾನೆಲ್ಲಿ ಪ್ರಜ್ಞೆ ಕಳೆದುಕೊಳ್ಳುತ್ತೇನೋ ಎಂಬ ಭಯವಾಗಿ "ಕುಡಿಯೋಕೆ ನೀರು, ನೀರು" ಎಂದು ಅಸ್ಪಷ್ಟವಾಗಿ ತೊದಲಿದಳು. ಮಂಜುನಾಥ್ ಗಡಿಬಿಡಿಯಿಂದ ದೊಡ್ಡ ಲೋಟದಲ್ಲಿ ನೀರು ತರಿಸಿಕೊಟ್ಟರು. ತಣ್ಣನೆಯ ನೀರು ಗಂಟಲಿನಲ್ಲಿ ಇಳಿದಾಗ ತುಸು ಚೇತರಿಕೆ ಕಾಣಿಸಿತು ಅವಳ ದೇಹದಲ್ಲಿ. ಸಾವರಿಸಿಕೊಂಡಳು. ಇವನು ಸೋಮಸುಂದರಂ ಹೌದೋ ಅಲ್ಲವೋ ನಂಗೆ ಗೊತ್ತಿಲ್ಲ. ಆದರೆ ಕೆಲದಿನ ತಮ್ಮ ಮನೆಯಲ್ಲಿ ವಾಚ್ಮನ್ ಆಗಿ ಕೆಲಸ ಮಾಡಿದ್ದಂತೂ ಹೌದು. ಅವನನ್ನು ನೋಡಿದ ನೆನಪು. ಹೆಸರು ಗೊತ್ತಿಲ್ಲ. ಈಗ ತಮ್ಮ ಕಂಪೆನಿಯಲ್ಲಿ ಕೆಲಸ ಮಾಡುತ್ತಿಲ್ಲ ಎಂದು ಅವನೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ನೋಡಲು ರೌಡಿಯಂತೆ ಕಟ್ಟುಮಸ್ತಾಗಿದ್ದಾನೆ. ಒಂದು ವೇಳೆ ವಿಶು ತಮ್ಮ ಕೆಲಸ ಸಾಧನೆಗಾಗಿ ಇವನನ್ನೇ ಬಳಸಿಕೊಂಡಿರಬಹುದೇ? ಅವಳ ಮನ ಯೋಚಿಸುತ್ತಿತ್ತು.
ಅವಳು ದೀರ್ಘಾಲೋಚನೆಯಲ್ಲಿದ್ದಳು. ತಮ್ಮವರ ಅಕೌಂಟ್ನಿಂದ ಅವನಿಗೆ ದುಡ್ಡು ಸಂದಾಯವಾಗಿದೆಯೆಂದರೆ ಅದೂ ಅಷ್ಟು ದೊಡ್ಡ ಮೊತ್ತ. ಹೌದು, ವಿಶು ಅಂದು ಮುಂಬಯಿಗೆ ಹೊರಡಬೇಕಾದರೆ ಸುಪ್ತಾ, ನನ್ನ ಕೆನರಾ ಬ್ಯಾಂಕ್ನ ಚೆಕ್ಬುಕ್ ಕೊಡು ಎಂದು ಕೇಳಿದ್ದ. ಅವಳೇ ತಂದುಕೊಟ್ಟಿದ್ದಳು. ಘಟನೆಗಳು ಒಂದಕ್ಕೊಂದು ಪೂರಕವಾಗಿ ಈ ರೀತಿ ಹೆಣೆದುಕೊಳ್ಳುತ್ತವೆ ಎಂದು ಕನಸು ಮನಸ್ಸಿನಲ್ಲೂ ನೆನೆಸಿರಲಿಲ್ಲ. ಅವನು ತಲೆ ತಗ್ಗಿಸಿ ಅವಳೇನು ಹೇಳುತ್ತಾಳೋ ಎಂದು ಕೇಳುವ ಕುತೂಹಲದಿಂದ ನಿಂತಿದ್ದ. ಏಯ್, ನೆಟ್ಟಗೆ ನಿಂತ್ಕೊಳ್ತೀಯೋ ಅಥವಾ ಲಾಠಿ ತೆಗೆದು ನಾಲ್ಕು ತದಕ್ಲೋ ಇನ್ಸ್ಪೆಕ್ಟರ್ ಅವನ ಮೇಲೆ ರೇಗಿದಾಗ ಅವಳು ವಾಸ್ತವ ಪ್ರಪಂಚಕ್ಕೆ ಬಂದಳು. ಮೇಡಂ, ಅಂದು ರಾತ್ರಿ ನಿಮ್ಮನ್ನ ಅಟ್ಯಾಕ್ ಮಾಡಿದವನು ಇವನೇನಾ? ಸರಿಯಾಗಿ ನೋಡಿ ಹೇಳಿ ಇನ್ಸ್ಪೆಕ್ಟರ್ ಮತ್ತೆ ಕೇಳಿದಾಗ ಅವಳು ಅವನ ಕಡೆ ನೋಡದೆ ಇಲ್ಲ, ಇವನಲ್ಲ ಎಂದು ಮೆಲ್ಲನೆ ಉಸುರಿದಳು. ಅವನು ದೀರ್ಘವಾದ ಉಸಿರು ಎಳೆದುಕೊಂಡ. ಅಬ್ಬಾ, ಬದುಕಿದೆ ಎನಿಸಿತು ಆ ರೌಡಿಗೆ. ಹೇ ಬಡ್ಡಿಮಗ್ನೆ, ಯಜಮಾನರ ಯಾವುದಾದ್ರೂ ಬ್ಲಾಂಕ್ ಚೆಕ್ನ ಕಳ್ತನ ಮಾಡ್ಕೊಂಡು ಯೂಸ್ ಮಾಡ್ಕೊಂಡ್ಯೋ ಬೊಗಳು ಬಡವಾ ಅವನನ್ನು ಗದರಿ ಕೇಳಿದಾಗ ಇಲ್ಲ ಇಲ್ಲ, ಸಾಹೇಬ್ರೇ ಕೆಲಸದಿಂದ ಕಿತ್ತು ಹಾಕ್ದಾಗ ಹಾಳಾಗ್ ಹೋಗು ಅಂತ ಕೊಟ್ರು ಎಂದು ಹೇಳಿದ್ದ. ಅವರಿಗೆ ಅದಲ್ಲಿ ಸತ್ಯಾಂಶ ಕಾಣಲಿಲ್ಲ. ಯಾಕೆಂದರೆ ಅವನು ಕೆಲಸ ಬಿಟ್ಟು ಎರಡು ತಿಂಗಳಾಯಿತು ಎಂದು ಹೇಳುತ್ತಾನೆ. ಆದರೆ ದುಡ್ಡು ಅಕೌಂಟಿಗೆ ಬಂದು ಕೇವಲ ಐದು ದಿನಗಳಾಗಿದ್ದಷ್ಟೇ. ಮೇಡಂ, ಮತ್ತೊಮ್ಮೆ ನೋಡಿ, ನಿಜವಾಗ್ಲೂ ಇವನಲ್ವಾ? ಅವಳನ್ನೇ ತೀಕ್ಷ್ಣವಾಗಿ ನೋಡುತ್ತಾ ಮತ್ತೆ ಪ್ರಶ್ನಿಸಿದ್ದರು ಇನ್ಸ್ಪೆಕ್ಟರ್. ಇಲ್ಲ, ಇವನನ್ನು ನೋಡಿದ ನೆನಪೇ ಇಲ್ಲ ನಂಗೆ ಸ್ಪಷ್ಟವಾಗಿ ಉತ್ತರಿಸಿದಳು. ಸಾರಿ ಮೇಡಂ, ನಿಮ್ಗೆ ಡಿಸ್ಟರ್ಬ್ ಮಾಡಿದ್ದಕ್ಕೆ ಕ್ಷಮೆ ಯಾಚಿಸಿದರು. ಮೇಡಂ ಅವರನ್ನ ಮನೆಗೆ ಬಿಟ್ಬಿಡು ಮಂಜುನಾಥ್ ಬಳಿ ಹೇಳಿದರು. ಬೇಡ ಬೇಡ, ನಾನು ಆಟೋದಲ್ಲೇ ಹೋಗ್ತೀನಿ. ಮತ್ತಲ್ಲಿ ನಿಲ್ಲುವ ಮನಸಾಗದೆ ಸ್ಟೇಷನ್ನಿಂದ ಹೊರಬಂದು ಆಟೋದಲ್ಲಿ ಮನೆಗೆ ಹೊರಟಿದ್ದಳು. ಮನೆಯ ಮುಂದೆ ಆಟೋ ನಿಂತಾಗ ಆಟೋದವನಿಗೆ ದುಡ್ಡಿತ್ತು ಚಿಲ್ಲರೆ ಕೂಡ ತೆಗೆದುಕೊಳ್ಳದೆ ಹಾಗೆ ಹೊರಟಾಗ ಪೋರ್ಟಿಕೋದಲ್ಲಿ ಭವಿಷ್ನ ಕಾರು ಕಾಣಿಸಿದಾಗ ಉರಿಯುತ್ತಿದ್ದ ಬೆಂಕಿಗೆ ತುಪ್ಪ ಸುರಿದಂತಾಗಿ ಅವಳ ಭಾವೋದ್ವೇಗದ ಅಣೆಕಟ್ಟು ಒಡೆದು ಹೋಗಿತ್ತು. ಯಾಕೋ ಗೊತ್ತಿಲ್ಲ, ಸುಪ್ತಾಗೆ ಇನ್ಸ್ಪೆಕ್ಟರ್ ಮುಂದೆ ತನ್ನ ಪತಿಯೇ ಇಂತಹ ಹೀನ ಕೃತ್ಯ ಮಾಡಲು ಹೊರಟಿದ್ದಾರೆ ಎಂದು ಹೇಳಲು ಮನಸ್ಸೇ ಆಗಿರಲಿಲ್ಲ. ಅವನಲ್ಲ ಎಂದು ಸ್ಪಷ್ಟವಾಗಿ ಹೇಳಿ ಬಂದಿದ್ದಳು. ಕೆಲಸದವರ ಮುಂದೆ ತಾನು ಅವನೊಂದಿಗೆ ಜಗಳವಾಡಬಾರದು, ಅದು ಇನ್ನೇನು ವಿಕೋಪಕ್ಕೆ ದಾರಿಯಾಗುತ್ತದೆ ಎಂಬ ಒಂದೇ ಕಾರಣಕ್ಕೆ ನೇರವಾಗಿ ಬೆಡ್ರೂಮ್ನ ಒಳಗೆ ಹೋಗಿ ಬೆಡ್ ಮೇಲೆ ಬೋರಲಾಗಿ ಮಲಗಿ ಅಳತೊಡಗಿದ್ದಳು ಸುಪ್ತಾ. ಅವಳು ಪೊಲೀಸ್ ಸ್ಟೇಷನ್ಗೆ ಹೋದ ವಿಷಯ ಗೊತ್ತಿತ್ತು ಭವಿಷ್ಗೆ. ಅವನೂ ಪೊಲೀಸ್ ಸ್ಟೇಷನ್ಗೆ ಹೋಗಬೇಕೆಂದುಕೊಂಡಿದ್ದ. ಆದರೆ ಅಷ್ಟರಲ್ಲಿ ಅವಳೇ ಬಂದುಬಿಟ್ಟಿದ್ದಳು. ಈಗ ಅವಳನ್ನು ಅರಸುತ್ತಾ ರೂಮ್ಗೆ ಬಂದಿದ್ದ. ಪಾಪ ಗರ್ಭಿಣಿ, ಸುಸ್ತು ಸಂಕಟ ಇದೆ. ಅಲ್ಲಿ ಅದೇನೇನು ಪ್ರಶ್ನೆ ಕೇಳಿದರೋ? ಅಳುತ್ತಿದ್ದಾಳಲ್ಲ, ತಾನೀಗ ಬರಲ್ಲ, ಪತಿ ಬಂದ ಮೇಲೆ ಬರುತ್ತೇನೆ ಎಂದು ಹೇಳಬಹುದಿತ್ತು ಹುಡುಗಿಗೆ. ಗೊತ್ತಾಗಲಿಲ್ಲವೇನೋ ಎಂದು ಪ್ರೀತಿಯಿಂದ ಅವಳ ಬೆನ್ನ ಮೇಲೆ ಮೃದುವಾಗಿ ಕೈಯಾಡಿಸುತ್ತಾ ಯಾಕಳ್ತಾ ಇದ್ದೀಯಾ ಚಿನ್ನ, ಏನಾಯ್ತು ಅಂತ ನನ್ನ ಹತ್ರ ಹೇಳು ತಲೆ ನೇವರಿಸುವ ಉದ್ದೇಶದಿಂದ ಅವಳತ್ತ ಕೈತಂದಾಗ ಅವಳು ತಿರುಗಿದ್ದಳು. ಈಗವನ ಸ್ಪರ್ಶ ಅವಳಿಗೆ ಬೆಂಕಿ ಸೋಕಿದಂತಾಗುತ್ತಿತ್ತು. ಅವಳ ನೀರ್ತುಂಬಿದ ಕಣ್ಣುಗಳನ್ನು ಕಾಣುತ್ತಲೇ ಅವನ ಹೃದಯ ದ್ರವಿಸಿಹೋಯಿತು. ಅವನ ಮುಖ ಕಂಡೊಡನೆ ಅವಳ ಮುಖ ಕೆಂಪೇರಿ ಕಣ್ಣುಗಳು ಕೋಪದಿಂದ ಕೆಂಡಗಳನ್ನು ಕಾರಲಾರಂಭಿಸಿದ್ದವು.
ಅವಳ ತುಟಿಗಳು ತರಗೆಲೆಯಂತೆ ನಡುಗಿದವು. ಅವಳು ಕೆರಳಿದ ಸಿಂಹಿಣಿಯಂತೆ ಅವನತ್ತ ಧಾವಿಸಿ ತನ್ನ ಬಲಗೈಯಿಂದ ಅವನ ಶರ್ಟಿನ ಕಾಲರ್ ಹಿಡಿದು ಜಗ್ಗಿಸಿ, ಯಾಕೆ ಯಾಕೆ ನೀವು ಹೀಗೆ ಮಾಡಿದ್ರಿ? ನಾನು ನಿಮ್ಗೇನು ಅನ್ಯಾಯ ಮಾಡಿದೀನಿ ಅಂತ ನನ್ಮೇಲೆ ಸೇಡು ತೀರಿಸ್ಕೋತಾ ಇದ್ದೀರಿ? ಹಾಂ, ನಂಗೀಗ ನೆನ್ಪಾಯ್ತು, ಆವತ್ತು ನಾನು ನಿಮ್ಮ ಕೆನ್ನೆಗೆ ಹೊಡೆದಿದ್ದಕ್ಕೆ ಈ ರೀತಿ ಪ್ರತೀಕಾರ ತೀರಿಸ್ತೀರಿ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರ್ಲಿಲ್ಲ ಎಂದು ಸಿಟ್ಟಿನಿಂದ ಅವನನ್ನು ಜಗ್ಗು ಜಗ್ಗಾಡುತ್ತಾ ಅಬ್ಬರಿಸಿದಾಗ ವಿಶು ಸ್ತಂಭೀಭೂತನಾದ. ಪಾಪ, ಅವನಿಗೆ ಅವಳು ಏನು ಹೇಳುತ್ತಾಳೆ ಎಂದು ಅರ್ಥವೇ ಆಗುತ್ತಿರಲಿಲ್ಲ. ಯಾಕ್ ಸುಪ್ತಾ, ಏನಾಯ್ತು ನಿಂಗೆ? ಪೊಲೀಸ್ ಸ್ಟೇಷನ್ನಲ್ಲಿ ನಿನ್ನ ಮನಸ್ಸಿಗೆ ನೋವಾಗೋ ಹಾಗೆ ಏನಾದ್ರೂ ವರ್ತಿಸಿದ್ರಾ? ನನ್ನ ಹತ್ರ ಹೇಳು, ಅವರ ಮೇಲೆ ಆಕ್ಷನ್ ತಗೊಳ್ಳೋಕೆ ಹೇಳ್ತೀನಿ ಎಂದು ಅವನು ಅವಳನ್ನು ಸಮಜಾಯಿಸುತ್ತಾ ಹೇಳಿದಾಗ ಅವಳು ಗಟ್ಟಿಯಾಗಿ ನಕ್ಕಳು. ಆದರದು ವಿಲಕ್ಷಣ ನಗು. ಎಳ್ಳಕಾಳಿನಷ್ಟೂ ಪ್ರಸನ್ನತೆ ಇರಲಿಲ್ಲ. ನಂಗೆ ಏನಾಯ್ತಾ? ಓಹೋ, ನಿಮ್ಗೆ ಏನೂ ಗೊತ್ತಿಲ್ಲ ಪಾಪ. ನಂಗೆ ಈಗಾಗಿರೋ ಆಘಾತದಿಂದಲೇ ಹೊರಗೆ ಬರೋಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾದ್ರೆ ನಿಮ್ಗೆ ನನ್ನ ಪ್ರಾಣ ಬೇಕಾಗಿತ್ತು ಅಲ್ವಾ? ಮತ್ಯಾಕೆ ಮೊನ್ನೆ ನನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಆ ರೀತಿ ಮಾಡಿದ್ರಿ? ಈಗಲೂ ಕಾಲ ಮಿಂಚಿಲ್ಲ. ತಗೊಳ್ಳಿ ವಿಶು, ನಿಮ್ಗೆ ನನ್ನ ಪ್ರಾಣ ಅಲ್ವಾ ಬೇಕಾಗಿರೋದು? ಈಗಲೇ ತಗೊಳ್ಳಿ. ಇನ್ನೂ ಅದನ್ನ ಯಾಕೆ ಉಳಿಸಿದೀರಾ? ನನ್ನ ಜೀವವನ್ನೇ ಬಲಿ ತಗೊಂಡ್ಬಿಡಿ ಎಂದೊಡನೆ ಅವಳ ಕಂಬನಿಯ ಕಟ್ಟೆ ಒಡೆದಿತ್ತು. ಅವಳು ಬಿಕ್ಕಿ ಬಿಕ್ಕಿ ಅಳಲಾರಂಭಿಸಿದಾಗ ವಿಶು ದಿಗ್ಭ್ರಾಂತನಾದ. ಮದುವೆಯಾದಾಗಿನಿಂದ ಸುಪ್ತಾ ತುಂಬ ಸಾಧು ಸ್ವಭಾವದವಳು. ಅವನೆಷ್ಟೇ ಗದರಿದರೂ ಕಣ್ಣೀರು ಮಿಡಿಯುತ್ತಿದ್ದಳೇ ಹೊರತು ಒಂದೊಮ್ಮೆಯೂ ಅವನಿಗೆ ಎದುರು ಮಾತೇ ಆಡಿರಲಿಲ್ಲ. ಇಷ್ಟೊಂದು ಆವೇಶಕ್ಕೆ ಒಳಗಾಗಿ ಉದ್ವಿಗ್ನಳಾಗಿ ವರ್ತಿಸುವುದನ್ನು ಅವನು ಇದುವರೆಗೂ ನೋಡೇ ಇರಲಿಲ್ಲ. ಅವನು ಸಂಕಟದಿಂದ, ಡಿಪ್ಸ್, ಯಾಕ್ ಚಿನ್ನ ಹೀಗೆ ಹುಚ್ಚುಚ್ಚಾಗಿ ಮಾತಾಡಿ ನನ್ನ ಎದೆ ನಡುಗಿಸ್ತೀಯೇ? ಬೇಡ ಚಿನ್ನ, ನೀನೀಗ ಒಂದಲ್ಲ ಎರಡು ಜೀವ. ಈ ಪರಿಸ್ಥಿತಿಯಲ್ಲಿ ನೀನು ಹೀಗೆ ಆವೇಶಗೊಳ್ಳೋದು ನಿಂಗೆ ಮಾತ್ರ ಅಲ್ಲ, ನಮ್ಮ ಪಾಪುಗೂ ಒಳ್ಳೇದಲ್ಲ. ಪ್ಲೀಸ್ ಚಿನ್ನ, ನಿನ್ನ ನೋವು ಸಂಕಟವನ್ನ ಕಂಟ್ರೋಲ್ ಮಾಡ್ಕೋ ಎಂದು ಅವಳ ಭುಜದ ಸುತ್ತಲೂ ತೋಳು ಬಳಸಲು ಮುಂದೆ ಬಾಗಿದಾಗ ವಿದ್ಯುತ್ ಸೋಕಿದವಳಂತೆ ಹಿಂದೆ ಸರಿದಳು ಸುಪ್ತಾ. ಯಾರ್ರೀ ಹುಚ್ಚುಚ್ಚಾಗಿ ಆಡೋದು? ಹುಚ್ಚು ಹಿಡಿದಿರೋದು ನಂಗಲ್ಲ, ನಿಮ್ಗೆ. ಧನದಾಹದ ಹುಚ್ಚು, ನಿಮ್ಮ ಈಗೋ ಮತ್ತು ನಿಮ್ಮ ಸೇಡಿನ ಹುಚ್ಚು. ತನ್ನ ಹೆಂಡ್ತಿ ಯಾವಾಗಲೂ ನಿರ್ಗತಿಕಳಾಗಿ ತಾನು ಹೇಳಿದ ಹಾಗೆ ಕೇಳ್ಕೊಂಡು ಬಿದ್ದಿರ್ಬೇಕು ಅನ್ನೋ ಕೆಟ್ಟ ಮೆಂಟಾಲಿಟಿ ನಿಮ್ದು. ನಾನೊಂದು ರಾತ್ರಿ ನಿಮ್ಗೆ ಸುಖ ಕೊಡ್ಲಿಲ್ಲ ಅಂತ ನಿಶಾನ ಕರಿಸ್ಕೊಂಡಿರ್ಲಿಲ್ವಾ? ಮತ್ತೆ ರಕ್ಷಿತಾ ಅವರತ್ರ ಯಾಕೆ ಹೋದ್ರಿ? ಸೆಕ್ಸ್ ಮೇನಿಯಾಕ್ ನೀವು. ನೀವು ನಾರ್ಮಲ್ ಮನುಷ್ಯರೇ ಅಲ್ಲ, ಕಾಮಪಿಶಾಚಿ ನೀವು. ಕೋಪ, ಅಸಹಾಯಕತೆ, ದುಃಖ, ನೋವು, ಹತಾಶೆ ಎಲ್ಲವೂ ಕಣ್ಣೀರ ರೂಪವಾಗಿ ಹನಿ ಹನಿಯಾಗಿ ಅವಳ ಕಣ್ಣಿಂದ ಜಾರತೊಡಗಿದಾಗ ಅವನು ಅಧೀರನಾದ. ವಿಶು ಅವಳ ಆವೇಶ ಕೋಪಕ್ಕೆ ಸ್ಪಂದಿಸದೆ ಅವಳಿಗೆ ತಲೆಬಾಗಿ ಅವಳ ಮುಂದೆ ಮಂಡಿಯೂರಿ ಕುಳಿತು, ಡಿಪ್ಸ್, ನಂಗೆ ನಿನ್ಮೇಲೆ ದ್ವೇಷ ಇದ್ದಿದ್ರೆ ಮದುವೆ ಆದ್ಮೇಲೆ ನಿನ್ಜೊತೆ ಸಂಸಾರನೇ ಮಾಡ್ತಾ ಇರ್ಲಿಲ್ಲ. ಪ್ರತೀಕಾರ, ಸೇಡಿನ ಭಾವನೆ ಇದ್ದಿದ್ರೆ ನಿಮ್ಮಕ್ಕ ಬೆಂಕಿಯಲ್ಲಿ ಬೆಂದು ಹೋಗಿರ್ಬೇಕಾದ್ರೆ ಅವರನ್ನ ಕರ್ಕೊಂಡು ಹೋಗಿ ಚಿಕಿತ್ಸೆ ಕೊಡಿಸ್ತಾ ಇರ್ಲಿಲ್ಲ. ಮತ್ತೆ ನಂಗೆ ನಿನ್ಮೇಲೆ ದ್ವೇಷ ಇದ್ರೆ ಅದನ್ನ ತೀರಿಸೋಕೆ ಇಷ್ಟು ದಿನ ಬೇಕಾಗಿರ್ಲಿಲ್ಲ.
ಮತ್ತೆ ನೀನು ಹೇಳಿದಾಗೆ ನಾನು ಸ್ತ್ರೀಲೋಲನಾಗಿದ್ರೆ ದಿನಕ್ಕೊಬ್ಬ ಹುಡುಗೀನ ಕರ್ಕೊಂಡು ಬಂದು ಮಜಾ ಮಾಡ್ತಿದ್ದೆ. ಆದ್ರೆ ನಿನ್ನ ಹೊಟ್ಟೇಲಿರೋ ನನ್ನ ಮಗುವಿನ ಮೇಲಾಣೆ ನಾನು ನಿನ್ನ ಹೊರತು ಬೇರೆ ಯಾವ ಹುಡುಗಿಯನ್ನೂ ಕಿರು ಬೆರಳಿನಿಂದಲೂ ಸೋಕಿಲ್ಲ. ನಂಗೆ ಮುಂಗೋಪ, ಸಿಟ್ಟು ಜಾಸ್ತಿ ಅಂತ ಒಪ್ಕೋತೀನಿ. ಆದ್ರೆ ನಾನ್ಯಾವತ್ತೂ ನಿಂಗೆ ಮೋಸ ಮಾಡಿಲ್ಲ. ಪ್ಲೀಸ್ ಬಿಲೀವ್ ಮೀ, ನನ್ನ ನಂಬು ಎಂದು ನಯವಾಗಿ ನುಡಿದಾಗ. ನೀವು ಮಾಡೋ ಘನಂದಾರಿ ಕೆಲಸಗಳಿಗೆ ಇನ್ನು ಪ್ರಪಂಚವನ್ನೇ ಕಾಣದ ನಮ್ಮ ಮಗುವಿನ ಮೇಲೆ ಆಣೆ ಮಾಡ್ತೀರಾ? ತುಟಿ ಕೊಂಕಿಸಿ ವ್ಯಂಗ್ಯದ ನಗು ನಕ್ಕು ಸೆರಗಿನಂಚಿನಿಂದ ಕಣ್ಣೊರೆಸಿಕೊಂಡಳು ಸುಪ್ತಾ. ನಂಗೊತ್ತು ವಿಶು, ನೀವು ದೊಡ್ಡ ಬಿಸಿನೆಸ್ ಮ್ಯಾನ್ ಅಂತ. ಎಲ್ಲವನ್ನೂ ಅದೇ ದೃಷ್ಟಿಯಿಂದ ನೋಡ್ತೀರಾ. ದುಡ್ಡಿನ ಹೊರತು ಬೇರೇನೂ ನಿಮ್ಮ ಕಣ್ಣಿಗೆ ಕಾಣಿಸೋದೇ ಇಲ್ಲ. ಅದಕ್ಕೆ ಅಲ್ವಾ ನೀವು ಸೋಮಸುಂದರಂಗೆ ಎರಡು ಲಕ್ಷ ರೂಪಾಯಿ ಕೊಟ್ಟು ನನ್ನ ಹೆಂಡ್ತೀನ ಮುಗಿಸಿಬಿಡು ಅಂತ ಹೇಳಿದ್ದು. ನಾನು ಸತ್ರೆ ಈ ಮನೆ ಪೂರ್ತಿ ನಿಮ್ದಾಗುತ್ತೆ ಅಲ್ವಾ? ಛೇ, ಎಂಥ ಗಂಡಸು ನೀವು. ಒಂಟಿ ಹೆಣ್ಣಿನ ಮೇಲೆ, ಅದೂ ನಿಮ್ಮ ಕೈಹಿಡಿದ ಹೆಂಡ್ತಿ ಮೇಲೆ ಆ ರೀತಿ ದೌರ್ಜನ್ಯ ತೋರಿಸೋಕೆ ನಿಮ್ಗೆ ನಾಚಿಕೆ ಆಗಲ್ವಾ? ಅವಳು ಅವನನ್ನು ಗಟ್ಟಿಸಿ ಕೇಳುತ್ತಿದ್ದಳು. ವಿಶುವಿನ ಮುಖ ಬಿಳುಪೇರಿತು. ಸೋಮಸುಂದರಂ ಅಂದ್ರೆ ಮೊದ್ಲು ನಮ್ಮಲ್ಲಿ ವಾಚ್ಮನ್ ಆಗಿದ್ದವನು. ಅವನು ನಿಂಗೆ ಪೊಲೀಸ್ ಸ್ಟೇಷನ್ನಲ್ಲಿ ಸಿಕ್ಕಿದ್ದ. ತಾನವನನ್ನು ಕೆಲಸದಿಂದ ತೆಗೆದಿದ್ದಕ್ಕೆ ತನ್ನ ಮೇಲೆ ದ್ವೇಷವಿದೆ. ಈ ರೀತಿ ತೀರಿಸಿಕೊಳ್ಳುತ್ತಾನೆಂದು ಅಂದುಕೊಂಡಿರಲಿಲ್ಲ ವಿಶು. ಕ್ರಿಮಿನಲ್ಸ್ ಅಂದಮೇಲೆ ಅವನು ಪೊಲೀಸ್ ಸ್ಟೇಷನ್ನಲ್ಲಿ ಸಿಗ್ಬೇಕು ತಾನೆ? ಅಲ್ಲೇ ಸಿಕ್ಕಿದ್ದ. ಆಗ ಪೊಲೀಸ್ ಪೇದೆ ಮಂಜುನಾಥ್ ಅವರು ತಮ್ಮ ಜೊತೆ ನನ್ನನ್ನ ಸ್ಟೇಷನ್ಗೆ ಕರ್ಕೊಂಡು ಹೋಗಿದ್ರು. ನಿನ್ನೆನೇ ಅವನು ಮಾಲು ಸಮೇತ ಪೊಲೀಸರ ಕೈಗೆ ಸಿಕ್ಕಿಬಿದ್ದಿದ್ದಾನಂತೆ. ಅವನನ್ನ ಐಡೆಂಟಿಫೈ ಮಾಡೋಕೆ ನನ್ನನ್ನ ಕರ್ಕೊಂಡು ಹೋಗಿದ್ರು. ಅವಳ ಮಾತು ಕೇಳಿ ಅವನು ಆತಂಕದಿಂದ, ಹಾಗಾದ್ರೆ ನೀನು ಅವರ ಹತ್ರ ನಾನೇ ಇದ್ರ ಹಿಂದೆ ಇರೋದು ಅಂತ ಹೇಳ್ಬಿಟ್ಯಾ? ವಿಶು ಕನಸಲ್ಲಿರುವವನಂತೆ ಕೇಳಿದಾಗ ಸುಪ್ತಾ ಅವನನ್ನೇ ದೀರ್ಘವಾಗಿ ಅವಲೋಕಿಸಿದಳು. ಅವಳ ಕಣ್ಣುಗಳಲ್ಲಿ ಅವನ ಮೇಲೆ ತಿರಸ್ಕಾರ, ಜಿಗುಪ್ಸೆಯ ನೆರಳು ಮೂಡಿತು. ಹಾಂ, ಅವನನ್ನ ನಾನು ಗುರುತಿಸಿದೆ. ಆದ್ರೆ ನನ್ನ ಕೊಲೆಗಾರನ ಹಿಂದೆ ನನ್ನ ಗಂಡನೇ ಇರೋದು ಅಂತ ಯಾವ ಬಾಯಲ್ಲಿ ಹೇಳ್ಲಿ? ಓಹ್, ಅವನನ್ನ ಮತ್ತೆ ಕಂಡಾಗ ಆ ಕರಾಳ ರಾತ್ರಿ ಮತ್ತೆ ಮರುಕಳಿಸಿದಷ್ಟೇ ಸಂಕಟ ಆಗಿದೆ ಭವಿಷ್ ನಂಗೆ. ಆ ಕಹಿ ಘಟನೆಯ ಹಿಂದೆ ನಿಂತವರು ನೀವು ಅನ್ನೋ ನೋವು ನಂಗೆ ಹೆಚ್ಚಾಗಿ ಬಾಧಿಸ್ತಾ ಇರೋದು. ವಿಶು ಭೂತದರ್ಶನವಾದಂತೆ ಒಂದು ಕ್ಷಣ ಕಲ್ಲಾಗಿ ನಿಂತುಬಿಟ್ಟ. ಮಾತಾಡಲೇ ಸಾಧ್ಯವಾಗುತ್ತಿಲ್ಲ ಅವನಿಂದ. ಅವನ ಗಂಟಲಿನ ದ್ರವ ಆರಿಹೋಗಿ ಮಾತಾಡಲು ನಾಲಿಗೆ ಮುಷ್ಕರ ಹೂಡಿತು. ಕೆಲ ನಿಮಿಷಗಳ ಬಳಿಕ, ಡಿಪ್ಸ್, ನನ್ನ ಪ್ರೀತಿಯ ಬಗ್ಗೆ ನಿಂಗೆ ನಂಬಿಕೆಯಿಲ್ವಾ? ಇಲ್ಲಿ ಯಾರೋ ನನ್ಮೇಲಿನ ಗ್ರಜ್ಜಿಂದ ನನ್ನ ಹೆಸರು ಕೆಡಿಸೋಕೆ ಏನೋ ಮಸಲತ್ತು ಮಾಡ್ತಾ ಇದಾರೆ. ಖಂಡಿತ ನಂಗೂ ಅದಕ್ಕೂ ಏನೂ ಸಂಬಂಧವಿಲ್ಲ. ನಾನು ನಿನ್ನ ಗಂಡ ಕಣೇ, ನನ್ಮಾತು ನಂಬು. ನನ್ನಾಣೆ, ನಿನ್ನಾಣೆ, ನಮ್ಮಿಬ್ಬರ ಒಲವಿನ ಕುಡಿ ನಿನ್ನ ಹೊಟ್ಟೆಯಲ್ಲಿ ಬೆಳೀತಿರೋ ಈ ಮುದ್ದು ಕಂದನ ಮೇಲಾಣೆ. ಎಂದಾಗ ಅವನ ಕಣ್ಣುಗಳ ಅಂಚಿನಲ್ಲಿ ಕಂಬನಿ ಜಿನುಗಿತು. ಮಧ್ಯಾಹ್ನ ಊಟ ಮಾಡಿರಲಿಲ್ಲ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಬಂದು ತುಂಬಾ ಬಳಲಿದ್ದಳು ಸುಪ್ತಾ. ತಿರಸ್ಕಾರದಿಂದ ಪತಿಯನ್ನು ನೋಡುತ್ತಾ, ಇನ್ನು ನಾನು ನಿಮ್ಮನ್ನ ನಂಬಬೇಕಾ? ನಿಮ್ಮ ಮೇಲೆ ಪ್ರೀತಿ ಇಟ್ಕೋಬೇಕಾ? ಎನ್ನುತ್ತಿದ್ದಂತೆ ಅವಳ ಕಣ್ಣು ಕತ್ತಲಿಟ್ಟು ಬೀಳಲಿದ್ದವಳನ್ನು ಅವನ ಬಲಿಷ್ಠ ಬಾಹುಗಳು ಬಂಧಿಸಿಕೊಂಡವು.
ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. Thank you for.